ಜಯ ಜಯ ಜಗದೀಶ, ಜಯತು ಜಯ ಅಗಮ ನಿಗಮ, ಜಯ ರಾಯಚೋಟಿ ವೀರಭದ್ರೇಶ್ವರ, ಅನ್ನಮಯ್ಯ ಜಿಲ್ಲೆ ಆಂಧ್ರ ಪ್ರದೇಶ ಜಯವಾಗು. ರಾಯಚೋಟಿ ವೀರಭದ್ರೇಶ್ವರನ ಹೃದಯ ಮಂದಿರದಲ್ಲಿ ನೆನೆದು ಎನ್ನ ಆರಾಧ್ಯ ದೈವನಾದಂಥ ಬೇಡಿದವರಿಗೆ ಬೇಡಿದ್ದೆ ವರ ಕೊಟ್ಟಂಥ ವೀರಭದ್ರೇಶ್ವರನ ಭಕ್ತಿನಿಂದ ನಮಸ್ಕರಿಸಿ. ಯಾಕಂದ್ರೆ ನಾವು ಎರಡು ಸಾವಿರದ ಒಂಬತ್ತರದಾಗ ಪರ ಅವನ ಬಳಿ ಹೋಗಿದ್ದಾರೆ. ನಾವು ಅವನ ಬಳಿ ಹೋದಾಗ ನಾನು ವರ ಬೇಕಿ ಬೇಡಿದ್ದೆ ಅವನಿಗೆ. ನಾನು ರಾಚೋಟೇಶ್ವರ, ನಾನು ಲೋಕ ಕಲ್ಯಾಣ ಮಾಡಬೇಕು, ನಾನು ಜನಸೇವೆ ಮಾಡಬೇಕಪ್ಪ, ನನಗಂತ ವರ ಕೊಡು ಅಂತ ನಾ ಬೇಡಿದಾಗ ಆ ವರ ಕೊಟ್ಟ ನನಗೆ. ನಾನು ಎರಡು ಸಾವಿರದ ಒಂಬತ್ತರ ವರ ಕೊಟ್ಟನ. ಅಲ್ಲಿ ಕಿರಾಯ ಮನೆಗಿದ್ದೇವೆ ನಾವು. ಕಿರಾಯ ಮನೆಗೆ ಹತ್ತು ವರ್ಷ ಜನರ ಸೇವೆ ಮಾಡೀವಿ ನಾವು. ಹತ್ತು ವರ್ಷ ನಮಗೆಲ್ಲ ಸರ್ಗಳು, ನಮ್ಮ ಸರ್ಗಳು, ನಮ್ಮದು ಭಾಳಷ್ಟು ಮಂದಿ ಅಣ್ಣ ತಮ್ಮದವರು, ಅಕ್ಕ ತಂಗಿದವರು, ತಾಯಿಯಂದರು ಎಲ್ಲರೂ ನಮಗೆ ಸಹಕಾರ ಕೊಟ್ಟರು. ಎಲ್ಲ ರೀತಿನಿಂತ ಈ ಬರ ಮುಂದೆ ಮುಟ್ಟಬೇಕಾದ್ರೆ ಎರಡು ವರ್ಷ ಆಯ್ತು ನಾವು ಇದು ಆಶ್ರಮ ಮಾಡ್ಕೇಶಂದು. ನಮಗೆಲ್ಲ ನಮ್ಮ ಸರ್ ದೇವೇಂದ್ರಪ್ಪ ಅಂಗಡಿ ಸರ್, ದೇವೇಂದ್ರಪ್ಪ ಅವರು, ಅಣ್ಣವರು, ಇಲ್ಲಿ ಅನೇಕ ಅನೇಕ ಮಂದಿ, ಭಾಳಷ್ಟು ಮಂದಿ ಭಾಳಷ್ಟು ಮಂದಿ ಯಾರು ಅಂತ ಹೇಳಿ ನಮ್ಮ ಶಾಬಾದ್ನ ನಮ್ಮ ಸಹಕಾರ ಕೊಟ್ಟವ್ರು. ಅವ್ರು ಅಂದರು, ಪಾಪ ನೀವು ಎಷ್ಟು ದಿನ ಕಿರಾಯ ಮನೆಗೆ ಇರ್ತೀರಿ, ನೀವು ಒಂದೇನಪ್ಪ ಅಂದ್ರೆ ಎಷ್ಟು ಜನ ಬರ್ತದೆ ನಿಮ್ಮಲ್ಲಿ, ನಿಮ್ಗೆ ಹ್ಯಾಂಗೆ ಜಾಗ ಸಾಲ್ತ ಅಂತ ಕೇಸಿಂದ ಅವರೇ ಏನಪ್ಪ ಅಂದ್ರೆ ಪ್ರಯತ್ನ ಪಟ್ಟು ಕೇಸಿಂದ ನಮ್ಮ ಶಂಕರ್ ಅವರು ಎಲ್ಲರೂ ಕೊಟ್ಟು ಕೇಸಿಂದ ಜಾಗ ಇಸ್ಕೊಟ್ರ ಇದು ಆಶ್ರಮ ಮಾಡಿವಿ ನಾವು. ಈಗ ಇಲ್ಲಿ ಜನಾಲು ದಿನಾಲು ಬರ್ತಾರೆ, ಜನ ದಿನಾಲು ಶಂಬರ್ ಸವಾಸಿ ಮಂದಿ ದಿನಾಲು ಬರ್ತಾರ. ದಿನಾಲು ಹೇಳ್ತೀವಿ ಎಲ್ಲರಿಗೆ, ಬಂದವರಿಗೆಲ್ಲ ಹೇಳ್ತೀವಿ, ದಾಸೋಹದ ಎಲ್ಲ ಊಟದ ಉಪಚಾರದ ಏನು ಬಂದವ್ರಿಗೆ. ಆಮೇಲೆ ಎಲ್ಲ ನಮ್ಮನೆ ಸ್ಟೇಟ್ಮೆಂಟ್ ಕೊಡ್ತೀವಿ. ಇವತ್ತು ಶುಗರ್ ಇರುತ್ತೆ, ಕ್ಯಾನ್ಸರ್ ಆದ್ರೆ ಸ್ಟೇಟ್ಮೆಂಟ್ ಕೊಡ್ತೀವಿ, ಫಸ್ಟ್ ಸ್ಟೇಜ್ ಇದ್ರೆ ಕಿಡ್ನಿ ಫೇಲ್ ಆದ್ರೆ ದವಾ ಕೊಡ್ತೀವಿ. ಎಲ್ಲ ತಿರುಗಿ ನಿಂತು ರೋಗ ರುಜಿನಗಳು ನಿವಾರಣೆ ಮಾಡ್ತೀವಿ. ಇದು ಇಲ್ಲ ಅಂತ ವಾಪಸ್ ಯಾರಿಗೂ ವಾಪಸ್ ಕಳ್ಸಲ್ಲ, ಅದು ಅವನ ಆಶೀರ್ವಾದ ಅಂತ ವಾಪಸ್ ಕಳ್ಸಲ್ಲ. ಅವ್ರಿಗೆ ಏನೇ ತಕ್ಲೀಫ್ ಬಂದ್ರು ಅವ್ರ ಕಷ್ಟ ನಾವು ನಿವಾರಣೆ ಮಾಡ್ತೀವಿ ಅಂತ ಕೇಸಿಂದ ಜನರಿಗೆ ಏನಪ್ಪ ಅಂದ್ರೆ ಒಂದು ಧೈರ್ಯ ತುಂಬ್ತೀವಿ. ಅದು ಚೂರು ಆ ಹೆಚ್ಚು ಕಡಿಮೆ ಆಗ್ಬೋದು, ಇವತ್ತು ಆ ಕೆಲಸ ನಾಳೆ ಆಗ್ಬೋದು, ನಾಳೆ ಕೆಲಸ ಎಂಟು ದಿನ ಮೇಲೆ ಆಗ್ಬೋದು. ಅದ್ರ ಧೈರ್ಯ ಮಾತ್ರ ಕೊಟ್ಟ ಕೇಸಿನ ಕೆಲಸ ನಂತರ ಧೈರ್ಯ ಅಂತೀರಿ ಅಂತ ಭಕ್ತರಿಗೆ ಹೇಳ್ತೀವಿ ನಾವು.
ಒಂದು ದಿನಕ್ಕೆ ಎಷ್ಟು ವಿಜಿ ಎಷ್ಟು ಮಂದಿ ಎಷ್ಟು ಭಕ್ತರು ವಿಸಿಟ್ ಹೊಡಿತಾರೆ?
ಶಂಬರ್ ಶಂಬರ್ ಸವಾಸಿ ಬರ್ತಾರೆ ದಿನ ದಿನಾಲು ಶಂಬರ್ ಸವಾಸಿ ಮಿನಿಮಮ್ ಶಂಬರ್ ಮಂದಿ ಟಾರ್ಗೆಟ್ ಆದ್ರೆ ಚೂರು ಹೆಚ್ಚು ಕಡಿಮೆ ಆದ್ರೂ ಆಗ್ಬೋದು.
ದಿನ.
ಹ್ಞೂ ನಮ್ಮ ಟಾರ್ಗೆಟ್ ಶಂಬರ್ ಮಂದಿ ಬರ್ತಾರಂತ ಹೇಳಿ
ಈ ಆಯುರ್ವೇದಿಕ್ ದವಾ ಕೊಡ್ತೀರಾ ಏನು?
ಕೊಡ್ತೀನಿ, ಆಯುರ್ವೇದ ಕೊಡ್ತೀನಿ ರೀ.
ಹಾಂ, ಮಂತ್ರ ಏನಾದರೂ ನೀವು ಚಿಟ್ಟಿ ಚಿಪಾಟಿ?
ಅದು ಚಿಟ್ಟಿ ಚಿಪ್ಪಟೇನು ಮಾಡ್ತೀನಿ ರೀ, ಆಯುರ್ವೇದಕ್ಕೂ ಕೊಡ್ತೇನೆ, ಎರಡೂ ಕೊಡ್ತೇನೆ ರೀ.
ಹಾಂ.
ಅವನ ಶಕ್ತಿನ ಅಂತ ಅವನ ಆಶೀರ್ವಾದ ರೀ ಎಲ್ಲ ನಮ್ಮನೆ ಕೊಡ್ತೇನೆ ಆಯುರ್ವೇದಕ್ಕೆ. ಕೆಲವೊಬ್ಬರಿಗೆ ಆತವ ಕೈಗುಣ, ನಮ್ಮ ಕೈಗುಣ ಅವ್ರ ದೈವ, ಕೆಲವೊಬ್ರಿಗೆ ಆಗಲ್ಲ, ಆ ಮಾತು ಬೇರೆ. ಹಾಂ, ಕೆಲವೊಬ್ರಿಗೆ ನೂರಕ್ಕೆ ನೂರು ಪರ್ಸೆಂಟ್ ಸಕ್ಸಸ್ ಅಂತ ಹೇಳ್ರಿ, ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಫೇಲ್ ಆತಾವ, ಇಲ್ಲ ಅಂತ ಇಲ್ಲ ಆತಾವ, ನಾವು ಇದು ಮಾಡಿದ್ರೆ ಆತಾವ.
ಹ್ಞೂ.
ಹ್ಞೂ
ಮತ್ತು ಭಕ್ತಿ.
ಆಗ್ಬೇಕು, ಬಂದ್ ಭಕ್ತರು ಒಳ್ಳೇದಾಗಬೇಕು, ಬಂದ್ ಭಕ್ತರ ಕಷ್ಟ ಭಯ ನಿವಾರಣೆ ಮಾಡಬೇಕು. ನಿಮ್ಮದು ಏನದ ಬೇಡಿಕೆ ಏನಪ್ಪ ಈಡೇರಿಸ್ಬೇಕಂತ ಕೇಸಿಂದ ನಾನು ಈ ಸ್ಥಾನಕ್ಕೆ ಕುಂತೀನಿ ರೀ. ಈಗ
ಜಳಕ ಮಾಡಿ ಹನ್ನೆರಡು ದಿನ.
ಭಕ್ತರಿಗೆ ಏನಾದರೂ ಚಾರ್ಜ್ ಮಾಡ್ತೀರೇನು?
ಏ ಇಲ್ರಿ, ಇಲ್ಲ ಇಲ್ಲ, ಯಾರಿಗೆ ಚಾರ್ಜ್ ಮಾಡಿಲ್ರಿ ಅವ್ರಿಗೆ. ಅವ್ರ ಜೋಳಿಗೆ ಎಷ್ಟು ಹಾಕ್ತಾರೆ ಅಷ್ಟೇ ಖರೆ. ಅದೇನು ಸಾಮಾನು ಇದನಪ್ಪ ಅಂದ್ರೆ ಆಗ್ಬೋದು, ಒಂದು ನೂರು ದೊನ್ಸೆ ರೂಪಾಯಿ ಆಗ್ಬೋದು, ಸಾಮಾನ್ಯ ಆಗ್ಬೋದು ಅಷ್ಟೇ ಖರೆ. ಅದ್ರ ಜೋಳಿ ಖರೆ ಯಾರಿಗೆ ಇಟ್ಟು ಕೊಡು ಅಂತ ಬೇಡಿಲ್ರಿ ಇನ್ನೋವರೆಗೆ. ಏನು ಕೊಡ್ತೀರಿ ದಾಸೋಹಕ್ಕೆ ತಂದು ಕೊಡು ಅಂತೀನಿ. ನೀವು ಅಕ್ಕಿ ಕೊಡ್ರಿ, ಬ್ಯಾಳಿ ಕೊಡ್ರಿ, ಅನಾಜ್ ಕೊಡ್ರಿ, ಮತ್ತೊಂದು ಕೊಡ್ರಿ, ಮತ್ತೊಂದು ಕೊಡ್ರಿ, ಏನು ಕೊಡ್ತೀರಿ ದಾಸೋಹಕ್ಕೆ ತಂದು ಕೊಡ್ರಿ. ನಿಮ್ಮ ನಿಂತೇನಪ್ಪ ನಾಲ್ಕು ಮಂದಿ ಪ್ರಸಾದ ಆಗಬೇಕು, ಅದು ನಿಮ್ದು ಹೆಸರು ಬರ್ಬೇಕು, ನನ್ನ ಹೆಸರು ಬರ್ಬೇಕು, ಇಲ್ಲಿ ಮಠ ಉದ್ಧಾರಣ ಆಗ್ಬೇಕಂತ ಹೇಳ್ತೇನೆ ನಾ. ಆದ್ರೆ ಯಾರಿಗೆ ಹೆಂಗೆ ಬೇಡಲ್ರಿ.
ಈಗ ಇಲ್ಲಿ ಮಠದಾಗ ಏನು ಗುಡಿ ಕಟ್ಟೋದ ನಿಮ್ದು ಏನು ಆಕಾಂಕ್ಷೆ?
ಗುಡಿ ಕಟ್ಟೋದಾದ್ರಿ ಆದ್ರಿ ಇನ್ನ ಅದು ಸ್ವಲ್ಪ ನಮ್ಮ ಸಂಕಲ್ಪ ಸಂಕಲ್ಪ ಆದ ಸ್ವಲ್ಪ ಟೈಮ್ ಹಿಡಿತದ ಅದು.
ಹ್ಞೂ ಹ್ಞೂ
ಈಗೇನು ಮಾಡಲ್ಲ. ಈ ಮೊನ್ನೆ ಎರಡು ವರ್ಷ ಐತ್ರಿ ಮಾ ಹಾಂ ಮೊನ್ನೆ ಶಂಕುಸ್ಥಾಪನೆ ಮಾಡೀವಿ.
ಶಂಕುಸ್ಥಾಪನೆ.
ಎಮ್ ಎಲ್ ಎ ಸಾಬ್ರು ಬಂದರು, ಎಮ್ ಎಲ್ ಎ ಸಾಬ್ರು ಮೊನ್ನೆ ಬಂದು ರೋಡ್ ಸ್ಯಾಂಕ್ಷನ್ ಮಾಡೋಗ್ಯಾರ. ಅದು ಅರವತ್ತೈದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡ್ಯಾರ.
ಹ್ಞೂ
ಎರಡು ತಿಂಗ್ಳದ ರೋಡ್ ಆಗ್ತದ, ಆಗ್ತದ ರೋಡ್ ಅದನ್ನು ಹಾಂ ಮಾಡ್ಯಾರ.
ಹ್ಞೂ
ಎಲ್ಲ ಸ್ವಲ್ಪ ಭಾಳ ಎಲ್ಲರೂ ಸಹಕಾರ ನಮ್ಗೆ ಭಾಳ ಚಲೋ ಕೊಟ್ಟಾರ್ರಿ. ಅದಕ್ಕೆ
ರೈತರು ಬೆಳೆ ಹಾಳಿ ಆಗಿ ಭಾಳ ಇದು ಆಗ್ಯದ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವ್ರಿಗೆ ಭಾಳ ಮನ್ಸಿನಾಗ ಕಳ್ಕೊಳ್ಳೋದ್ರಿ ನಮ್ಗೆ. ರೈತರ ಕಣ್ಣೀರು ಒರೆಸ್ಬೇಕಂತೆ ಭಾಳ ಬೆನ್ನೆಲುಬು ನಾವು ನಿಂತೀವಿ ಈಗ. ಅವ್ರ ಕಣ್ಣೀರು ಒರೆಸ್ಬೇಕಂತೆ ನಾವು ನಿಂತೀವಿ ರೀ. ಪರ್ಬಿ ಫಿರ್ ಬಿ ನಮ್ಗೆ ಶಕ್ತಿನಂತ ಏಟ್ ಆತು ನಮ್ಮ ಕೈಲಿ ಆಟ ಕಣ್ಣೀರು ಒರೆಸ್ತೀವಿ ರೈತರ ಕಣ್ಣೀರು.
ಹಾಂ ಹೇಳಿ.
ಶ್ರೀ ಶಂಕರಯ್ಯ ಸ್ವಾಮಿ ಮಠವರು ಈ ಒಂದು ಶಾಬಾದಿನ ಇಲ್ಲಿ ಆಶ್ರಮ ತೆಗೆದು ಸಕಲ ಭಕ್ತರಿಗೆ ಸಂಕಷ್ಟಗಳನ್ನು ಅವರು ತಮ್ಮ ಒಂದು ಶಕ್ತಿಯಿಂದ ಪರಿಹಾರವನ್ನು ಮಾಡುತ್ತಾ ಈ ಭಾಗದಲ್ಲಿ ಅತ್ಯಂತ ವಿಖ್ಯಾತರಾದಂಥ ಸ್ವಾಮೀಜಿಗಳು. ಕಳೆದ ಹತ್ತು ವರ್ಷದಿಂದ ಶಾಬಾದಿನ ವಡ್ಡರ ಸಂಘ ಸ್ಕೂಲ್ ಹತ್ರ ಅವರು ಆಶ್ರಮವನ್ನು ಮಾಡಿಕೊಂಡು ಈಗ ಈ ಹಳೆ ಶಾಬಾದ್ ಹತ್ತಿರ ಇರ್ತಕ್ಕಂಥ ರಮಣ ದೇ ಬಾಯಿ ದೇವಿಯ ಗುಡಿ ಹತ್ತಿರ ಸ್ವತಃ ಒಂದು ಆಶ್ರಮವನ್ನು ನಿರ್ಮಾಣ ಮಾಡಿಕೊಂಡು ಇವತ್ತು ಅವರು ಸಹಸ್ರ ಭಕ್ತಾದಿಗಳಿಗೆ ಅವರ ಬವಣೆಗಳನ್ನು ಕಳೆಯುತ್ತಾ ಬರ ಅನೇಕ ಭಕ್ತರು ಬರುವಾಗ ಮಾರಿ ಸೊಪ್ಪು ಹಾಕಿಕೊಂಡು ಸಮಸ್ಯೆಗಳನ್ನು ಹೊತ್ತುಕೊಂಡು ಬಂದಂಥ ಭಕ್ತರು ಹೋಗುವಾಗ ನಗುನಗುತ್ತಾ ಹೋಗುತ್ತಿರುವುದು ನಾವು ಕಣ್ಣಾರೆ ಕಂಡಿದ್ದೀವಿ. ಇಂಥ ಒಂದು ಅದ್ಭುತ ಒಂದು ಆಧ್ಯಾತ್ಮಿಕವಾದಂಥ ವ್ಯಕ್ತಿ ಈ ಭಾಗದಲ್ಲಿ ಆಶ್ರಮವನ್ನು ಸ್ಥಾಪಿಸಿ ಸಕಲ ಭಕ್ತಾದಿಗಳಿಗೆ ಲೇಸನ್ನು ಬಯಸುತ್ತಾ ದೈವೇ ಧರ್ಮವೆಂದು ಪರಿಗಣಿಸುತ್ತಾ ಯಾವುದೇ ಆಶೆ ಅಪೇಕ್ಷೆಗಳಿಲ್ಲದೆ ತಮ್ಮ ಸೇವೆಯನ್ನು ಸತತವಾಗಿ ಸಲ್ಲಿಸುತ್ತಾ ಅವರ ಶ್ರೀ ರಾಚೋಟೇಶ್ವರ ಒಂದು ಪ್ರೇರಣೆ ಶಕ್ತಿಯಿಂದಾಗಿ ಬಂದ ಬಂದ ಭಕ್ತರ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುವುದು, ಎಲ್ಲ ಭಕ್ತರನ್ನು ನಾವು ಕಂಡು ಕೇಳಿದಾಗ ಪ್ರತಿಯೊಬ್ಬರಿಗೂ ಪರಿಹಾರವನ್ನು ಸಿಕ್ಕಿದೆ. ಈ ದಿಶೆಯಲ್ಲಿ ನನಗೂ ಕೂಡ ಅನ್ನಿಸ್ತದೆ. ಸಾಕಷ್ಟು ಸಮಸ್ಯೆಗಳಲ್ಲಿದ್ದಾಗ ಮುತ್ಯರನ್ನು ಬಂದು ಭೇಟಿಯಾದಾಗ ಅವರು ಪರಿಹಾರವನ್ನು ಹೇಳಿದ್ದಾರೆ. ಅದೇ ಥರ ನನಗೂ ಕೂಡ ಒಂದು ಪರಿಹಾರ ಸಿಕ್ಕಿದೆ. ಈ ದಿಶೆಯಲ್ಲಿ ಅನೇಕ ಈ ಭಕ್ತರು ಅಂದರೆ ಸಾಮಾನ್ಯವಾಗಿ ಇದೇ ಒಂದು ಕರ್ನಾಟಕ ರಾಜ್ಯದ್ದಲ್ಲ, ಇಲ್ಲಿ ಸೋಲಾಪುರದಿಂದ ಮಹಾರಾಷ್ಟ್ರದಿಂದ ಬರ್ತಕ್ಕಂಥ ಭಕ್ತರಿದ್ದಾರೆ, ಗುಜರಾತಿನಿಂದ ಬರ್ತ ಬರ್ತಾ ಇದ್ದಾರೆ, ಹುಬ್ಬಳ್ಳಿ ಧಾರವಾಡದಿಂದ ಬರ್ತಾ ಇದ್ದಾರೆ. ಆದ್ದರಿಂದ ಇವರ ಒಂದು ಆ ಕಷ್ಟದ ಸಮಯದಲ್ಲಿ ಪರಿಹಾರವನ್ನು ಸೂಚಿಸುತ್ತಾ ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ, ಯಾವುದೇ ದುಡ್ಡು ಇಲ್ಲದೆ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಅದು ನಾವು ನಮ್ಮ ಸ್ನೇಹಿತರೊಬ್ಬರು ಕೇಳಿದಾಗ ಅವರಿಗೆ ನೌಕರಿ ಗುಜರಾತ್ನಲ್ಲಿ ಆಯಿತು. ಇನ್ನಿತರ ಕೆಲವರು ಸಮಸ್ಯೆ, ಹೊಲಗಳು ಬೆಳೀತಿರಲಿಲ್ಲ. ಸಿಂದಗಿ ತಾಲೂಕಿನ ಆರ್ ಎಸ್ ಪಾಟೀಲ್ ಅಂತನ್ನೋರು ಇವತ್ತಿನ ಆ ಆ ಹೊಲದಲ್ಲಿ ದ್ರಾಕ್ಷಿಯನ್ನು ಹಚ್ಚಿ ಅತ್ಯಂತ ಸಮೃದ್ಧವಾದ ಬೆಳೆಯನ್ನು ಬೆಳೀತಿರುವುದು ಕಂಡು ಅವರು ತಾವಾಗೇ ಬಂದು ಇಲ್ಲಿ ಒಂದು ಈ ಒಂದು ಮಠಕ್ಕೆ ತಮ್ಮದೇ ಆದಂಥ ಬೆಳೆದಂಥ ದವಸ ಧಾನ್ಯಗಳಾಗಲಿ, ಆಹಾರ ಪದಾರ್ಥಗಳಾಗಲಿ, ತರಕಾರಿಗಳಾಗಲಿ ಸ್ವಯಂ ಪ್ರೇರಣೆಯಿಂದ ತಂದು ಒಪ್ಪಿಸ್ತಿರುವುದು ಅತ್ಯಂತ ನಮಗೆ ಸಂತೋಷದ ವಿಷಯ ಅನ್ನಿಸ್ತದೆ. ಇಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ ಒಂದು ಎರಡರಂದು ಇಲ್ಲಿ ಒಂದನೇ ತಾರೀಕದಂದು ಮುಖ್ಯವಾಗಿ ಇಲ್ಲಿ ಏನಂತಂದರೆ ಮುತ್ತೈದೆಯರಿಗೆ ಉಡಿ ತುಂಬತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಎರಡನೇ ತಾರೀಕು ಸೆಪ್ಟೆಂಬರ್ರಂದು ಧರ್ಮಸಭೆ ಪಲ್ಯಕೋತ್ಸವ ಅಂದರೆ ಈ ಒಂದು ರ ಮಠದಿಂದ ರಾಚೋಟೇಶ್ವರ ಮಠದಿಂದ ಹಿಡಿದು ಶಹಾಬಾದಿನ ಲಕ್ಷ್ಮೀಗಂಜ್ವರೆಗೆ ಪಲ್ಲಕ್ಕೋತ್ಸವದ ಜೊತೆಗೆ ಪುರವಂತರ ಮೆರವಣಿಗೆಯೊಂದಿಗೆ ಬಂದು ಅಲ್ಲಿ ಅವತ್ತು ದಿನದ ಧರ್ಮಸಭೆ ಮಾಡಿ ಎಲ್ಲರಿಗೂ ಒಂದು ಸ ಅನ್ನದಾಸೋಹವನ್ನು ಮಾಡಿ ಜೊತೆಗೆ ಇಲ್ಲಿ ಗೋಶಾಲೆ ಕೂಡ ಆರಂಭಿಸಿದ್ದಾರೆ. ಸದ್ಭಕ್ತರು ಕೂಡ ಗೋಗಳನ್ನು ಕೊಡ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಹೀಗಾಗಿ ಅವರ ಆ ಒಂದು ಭಕ್ತಿಯ ಒಂದು ಶಕ್ತಿಯಾಗಿ ಭಕ್ತರ ಸಮಸ್ಯೆಯನ್ನು ಪರಿಹಾರ ಮಾಡುತ್ತಾ ಸ ನಿರಂತರವಾಗಿ ಸಾಗ್ತಾ ಇದ್ದಾರೆ. ಅನ್ನದಾಸೋಹ ವ್ಯವಸ್ಥೆ ಇದೆ. ಜೊತೆಗೆ ಬಂದಂಥ ಭಕ್ತರಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗದಂತೆ ಉಳಿದುಕೊಳ್ಳೋಕೆ ವ್ಯವಸ್ಥೆಯೂ ಇದೆ. ಆ ಆದ್ದರಿಂದ ಎಂಥ ಎಷ್ಟೇ ದೂರ ಇರಲಿ ಬಂದಂಥ ಭಕ್ತರಿಗೆ ಕಷ್ಟಗಳನ್ನು ಪರಿಹರಿಸಿ ಕಳಿಸ್ತಕ್ಕಂಥ ಒಂದು ಸಾಮರ್ಥ್ಯ, ಒಂದು ಶಕ್ತಿ, ಆಧ್ಯಾತ್ಮಿಕ ಶಕ್ತಿ ಅವರಿಂದ ಅದು ಪ್ರಖರವಾಗ್ತಾ ಇದೆ. ಇದರಿಂದ ಅವರ ದಿನೇ ದಿನೇ ಪ್ರಚಾರ ವಿಖ್ಯಾತವಾಗ್ತಾ ಇದೆ. ಹಲವು ಭಕ್ತರು ಮೊದಲು ಸಲ ಬಂದಾಗ ಸಂಶಯದಿಂದ ನೋಡಿದರೂ ಕೂಡ ಎರಡನೇ ಸಲದಲ್ಲಿ ಅವರು ಮತ್ತೆ ಬಂದಾಗ ಪರಿಹಾರವನ್ನು ನಮಗೆ ಕಂಡು ಬರ್ತಾ ಇದೆ. ಈ ದಿಶೆಯಲ್ಲಿ ಶಹಾಬಾದಿನಲ್ಲಿ ಇಂಥ ಒಂದು ಆಶ್ರಮ ಇದ್ದು ಅತ್ಯಂತ ಸಂತೋಷ ಅನ್ನಿಸ್ತಾ ಇದೆ. ಈ ಒಂದು ಬೆಳೀತಾ ಬೆಳೀತಾ ಮುಂದೆ ಅವು ಗುರುಗಳು ಇಲ್ಲಿ ಒಂದು ರಾಚೋಟೇಶ್ವರಿ ಭದ್ರೇಶ್ವರ ಗುಡಿ ಮತ್ತು ಭದ್ರಕಾಳಿ ಗುಡಿ ಕಟ್ಟಬೇಕಂತ ಒಂದು ಶಂಕುಸ್ಥಾಪನೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಗ್ರಾಮೀಣ ಮತಕ್ಷೇತ್ರ ಶಾಸಕರ ಆದಂಥ ಬಸವರಾಜ ಮತ್ತಿಮೂಡ ಅವರು ಬರ ಮೊದಲು ಅವರ ಧರ್ಮಪತ್ನಿ ರಾಜೇಶ್ವರಿ ಅವರು ಬಂದು ಆ ಒಂದು ಉದ್ಘಾಟನೆಯನ್ನು ಶಂಕುಸ್ಥಾಪನೆ ಮಾಡಿದ್ದಾರೆ. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ಮಾಡುತ್ತಾ ಮುಂದೆ ಇಲ್ಲಿ ದೊಡ್ಡದಾದಂಥ ಒಂದು ಆಶ್ರಮ ಇನ್ನೂ ಕಟ್ಟನ್ನು ಕಟ್ಟಬೇಕು, ಪಲ್ಲಕ್ಕೋತ್ಸವ ಮಾಡಬೇಕು, ತೇರನ್ನು ಎಳಿಬೇಕು ಅನ್ನಂಥ ಮಹಾ ಸ್ವಾಮಿಗಳು ಮಹತ್ವಾಕಾಂಕ್ಷೆ ಇಟ್ಟುಕೊಂಡಿದ್ದಾರೆ. ಅದಕ್ಕೆಲ್ಲ ಭಕ್ತರ ಸಹಕಾರ, ಅದಕ್ಕೆ ಭಕ್ತರ ಸಹಕಾರ ಒಂದೇ ಅವರಿಗೆ ಪರಿಹಾರ. ಆ ದಿಶೆಯಲ್ಲಿ ಭಕ್ತರು ಎಲ್ಲರೂ ಇವತ್ತು ಈ ಥರ ಮಟ್ಟಿಗೆ ಬೆಳಿಬೇಕಾದ್ರೆ ಎಲ್ಲ ಭಕ್ತರ ಒಂದು ತನುಮನದ ಸೇವೆ ಕಾರಣ ಅಂತ ಹೇಳುತ್ತೇನೆ.
ತಮ್ಮ ಹೆಸರು?
ನಮ್ಮ ಹೆಸರು ದೇವೇಂದ್ರ ಪಂಗಡಿ ಅಂತ ಹೇಳಿ.
ನನ್ನ ಹೆಸರು ಶಿವಶರಣಪ್ಪ ಅಂತ.
ಹಾಂ, ಮಠದ ಉದ್ದೇಶ ಏನು ಹೇಳ್ತೀನಿ?
ನಾವು ಕಲಬುರಗಿ ನಗರದವರು.
ಹ್ಞೂ.
ಆಮೇಲೆ ನಾವು ರಾಯ್ ಮೂಲ ವೀರಭದ್ರೇಶ್ವರ ಮೂಲಸ್ಥಾನ ಆಂಧ್ರ ಪ್ರದೇಶದ ರಾಯಚೂರು ದೇವಸ್ಥಾನದ ಟ್ರಸ್ಟಿ ನಾವು.
ಹ್ಞೂ.
ಸ ಗೌ ಸರ್ಕಾರದ ಕಡೆಯಿಂದ, ಆಂಧ್ರ ಪ್ರದೇಶ ಸರ್ಕಾರದಿಂದ ನಾವು ನಿರ್ದೇಶಿಸಿಕೊಂಡ ಟ್ರಸ್ಟ್ ಬೋರ್ಡ್ ಸದಸ್ಯರು. ಆಮೇಲೆ ಶ್ರೀ ವೀರಭದ್ರೇಶ್ವರ ಪ್ರಚಾರ ಸಮಿತಿಯ ರಾಜ್ಯಾಧ್ಯಕ್ಷರು. ಇವತ್ತಿನ ದಿವಸ ನಾವು ಎಲ್ಲ ರಾಯಚೂರು ವೀರಭದ್ರೇಶ್ವರಿಗೆ ಇವತ್ತಿನ ದಿವಸ ನಾವು ತಿಳಿಸೋದೇನಪ್ಪ ಅಂದ್ರೆ, ವೀರಭದ್ರೇಶ್ವರ ಅಂದರೆ ಬೆಂಕಿ, ಖಡ್ಗ, ಶಸ್ತ್ರ, ಉಗ್ರ ಅವತಾರ. ಪರಮೇಶ್ವರ ಅಂದರೆ ಸಾಕ್ಷಾತ್ ಸೃಷ್ಟಿಕರ್ತ, ಸೃಷ್ಟಿಕರ್ತ ಪರಮೇಶ್ವರ ಶಾಂತ ಸ್ವರೂಪಿ. ವೀರಭದ್ರೇಶ್ವರಪ್ಪ ಅಂದರೆ ಉಗ್ರರೂಪ, ಪರಮೇಶ್ವರ ಉಗ್ರರೂಪ. ಆ ವೀರಭದ್ರೇಶ್ವರನ ನಮ್ಮ ದೇಶದಾದ್ಯಂತ ಎಲ್ಲ ಕಡೆ ಸಾವಿರಾರು ದೇವಸ್ಥಾನ ಅವ. ಅದೇ ರೀತಿ ನಮಗೆ ನಮ್ಮ ಕಲಬುರಗಿ ಜಿಲ್ಲೆಯ ಶಹಾಬಾದ್ ನಗರದಲ್ಲಿ ನಮ್ಮ ವೀರಭದ್ರೇಶ್ವರ ಒಂದು ಆಶ್ರಮದ ಇಲ್ಲಿ ನಮ್ಮ ವೀರಭದ್ರೇಶ್ವರ ದೇವಸ್ಥಾನ ನಮ್ಮ ಅಜ್ಜವ್ರು ಕಟ್ತಾ ಇದ್ದಾರೆ. ಇಲ್ಲಿ ನಾವು ಕನಿಷ್ಠ ಒಂದು ಹದಿನೈದು ವರ್ಷದಿಂದ ಬರ್ತಾ ಇದ್ದೀವಿ. ಪ್ರತಿ ವರ್ಷ ಶ್ರಾವಣದಾಗ ಮತ್ತು ನಮ್ಮ ರಾಯಚೋಟಿ ವೀರಭದ್ರೇಶ್ವರ ಜಾತ್ರೆ ಟೈಮಿಗೆ ಅಜ್ಜವ್ರು ಭಾಳ ದೊಡ್ಡ ಸೇವೆ ಮಾಡ್ತಾರೆ. ಊರಾಗೆಲ್ಲ ವೀರಭದ್ರೇಶ್ವರ ಪಲ್ಲಕ್ಕಿ ಉತ್ಸವ ಇರ್ತದೆ. ಮ ಸಾವಿರಾರು ಭಕ್ತರು ಬಂದಿರ್ತಾರೆ. ವೀರಭದ್ರೇಶ್ವರ ಸ್ವರೂಪೇ ಆಗಿರುವಂಥ ಒಂದು ವೀರಗಾಸೆ ಅಂದ್ರೆ ಪೂರ್ವಂತರ ಸೇವೆ ದೊಡ್ಡ ಪ್ರಮಾಣ ನಡೀತಿರ್ತದೆ. ಆಮ್ಯಾಗ ಜಾತ್ರೆಗೂ ಕೂಡ ವರ್ಷನಾಗ ಎರಡು ಸಲ ನಮ್ಮ ಗುರುಗಳು ರಾಯಚೂರು ದೇವಸ್ಥಾನ ತಮ್ಮ ಸ್ವಂತ ಖರ್ಚಿನಾಗೆ ಒಂದು ಐದಾರು ಕ್ರೂಸರ್ ಮಂದಿ ಕರ್ಕೊಂಡೋಗಿ ಅಲ್ಲಿ ಸೇವೆ ಮಾಡ್ತಾರೆ, ಹೋಗಿ ಬರ್ತಾರೆ. ಎಲ್ಲ ಭಕ್ತರು ಎಲ್ಲ ಎಲ್ಲ ಅವರೇ ಅವ್ರು ನೋಡ್ಕೋತಾರೆ. ಆಮೇಲೆ ಇಲ್ಲಿ ಭಕ್ತರ ಬರ ಭಕ್ತರು ಕೂಡ ತುಂಬ ಸಾವಿರಾರು ಜನ ಭಕ್ತರು ಇರ್ತಾರೆ. ದಿನ ನೂರು ನೂರೈವತ್ತು ಜನ ಭಕ್ತರಂತೂ ಮಿನಿಮಮ್ ಇಲ್ಲಿ ಇದ್ದೇ ಇರ್ತಾರೆ. ಎಲ್ಲ ಭಕ್ತರಿಗೆ ನಮ್ಮ ಮುತ್ಯವರ ಕೈಗುಣ, ವೀರಭದ್ರೇಶ್ವರ ಆಶೀರ್ವಾದದಿಂದ ಎಲ್ಲರಿಗೂ ಇಲ್ಲಿ ಬಂದವ್ರಿಗೆಲ್ಲ ಒಳ್ಳೆಯೇ ಆಗ್ತಾಯಿದೆ. ಹೀಗಾಗಿ ಇದು ಭಾಳ ಚಲೋ ಬೆಳಿಲಿಕತ್ತದ. ಆಮೇಲೆ ಇದು ನಾಲ್ಕು ಎಕರೆ ಹೊಲದಾಗ ಒಂದು ದೊಡ್ಡ ಅಲ್ಲಿ ಗುಡಿ ಕಟ್ಟೋ ಉದ್ದೇಶ ಗುರುಗಳದು. ಈ ಎರಡು ವರ್ಷದಿಂದ ಜಾತ್ರೆ ತುಂಬ ವಿಜೃಂಭಣೆಯಿಂದ ಆಗ್ತಾಯಿದೆ. ಆಮೇಲೆ ಇಲ್ಲ ಬರೋ ಭಕ್ತರಿಗೆಲ್ಲ ತುಂಬ ಒಳ್ಳೇದಾಗ್ತಾ ಇರ್ತದೆ. ಬಂದ ಭಕ್ತರಿಗೆಲ್ಲ ದಾಸೋಹ ಅದ. ಮತ್ತು ಗುರುಗಳು ಯಾರ ಕಡೆಯಿಂದ ಒಂದು ರೂಪಾಯಿ ತೊಗೊಳಂಗಿಲ್ಲ. ಏನೋ ದೇವ್ರ ಸೇವೆ ಮಾಡ್ಕೊತ ಹೊಂಟ್ರ. ಅವರು ವೀರಭದ್ರೇಶ್ವರ ಮ್ಯಾಗ ಸೇವೆ ಮಾಡ್ತಾಯಿದ್ರೆ ಭಕ್ತರಿಗೆ ಭಕ್ತರು ಎಲ್ಲ ಐತಿ ಒಳ್ಳೇದೇ ಆಗ್ತಾಯಿದ್ರೆ. ಈಗ ಈಗ ಹೋದ ವರ್ಷ ಮನೆ ಜಾತ್ರೆ ಕನಿಷ್ಠ ಒಂದು ಇಪ್ಪತ್ತು ಸಾವಿರ ಜನ ಸೇರಿತ್ತು ಅಂತ ಒಂದು ದೊಡ್ಡ ಪ್ರಮಾಣದ ಜಾತ್ರೆ ಆಗ್ಲಾಗ್ತದೆ. ಆಮೇಲೆ ಮುಂದಿನ ದಿವಸಗಳಲ್ಲಿ ನಾ ಇಲ್ಲಿ ಮುತ್ತವ್ರದ್ದು ಒಂದು ದೊಡ್ಡ ದಾಸೋಹ ಮತ್ತು ಒಂದು ವೀರಭದ್ರೇಶ್ವರ ಭದ್ರಕಾಳಮ್ಮ ಒಂದು ಗುಡಿ ಕಟ್ಟೋ ವಿಚಾರ ಅದ. ಹೋದ ವರ್ಷ ನಮ್ಮ ಕಲಬುರಗಿ ನಗರದ ಎಮ್ ಎಲ್ ಎ ಅವ್ರು, ಗ್ರಾಮೀಣ ಎಮ್ ಎಲ್ ಎ ಅವರು ಬರಬೇಕಾಗಿತ್ತು. ಅವ್ರ ಧರ್ಮ ಪತ್ನಿಯವ್ರ ಕಡೆಯಿಂದ ಅಲ್ಲಿ ಭೂಮಿ ಪೂಜೆನೂ ಮಾಡ್ಸ್ಯಾರ ವೀರಭದ್ರೇಶ್ವರ ದೇವಸ್ಥಾನದ್ದು. ಈಗ ಬರೋ ಜಾತ್ರೆ ಅಟ್ಟಿಗೆ ಅದು ಕಾರ್ಯ ಸ್ಟಾರ್ಟ್ ಆಗ್ತದೆ ಮತ್ತು ಭಕ್ತರು ತುಂಬ ಒಳ್ಳೇದಾಗ್ತದೆ.
ನನ್ನ ಹೆಸರು ಬಸಮ್ಮ.
ಹ್ಞೂ.
ಈ ಮಠದ ತಾವು ಏನು ಕೆಲಸ ಮಾಡ್ತೀರಿ? ತಾವು ಮಠಕ್ಕೆ ಏನು ವಿಷಯ?
ಶಂಕರ ಸ್ವಾಮಿಯವ್ರ ಮನೆಯವ್ರು ರೀ, ಶ್ರೀಮತಿಯವರು.
ಹ್ಞೂ.
ಬಸಮ್ಮರಿ ನಮ್ಮ ಹೆಸರು. ದಾಸೋಹ ಎಲ್ಲ ನಡ್ಸ್ಕೊಂಡು ಹೋಗ್ತಾರೆ ಮುತ್ಯಾರು, ಎಲ್ಲರಿಗೆ ಜನರಿಗೆ ಒಳ್ಳೇದು ಮಾಡತ್ತಾರೆ. ಇವ್ರು ಅಡುಗೆ ಮಾಡಾರ ರೀ ಶರಣಮ್ಮರು ಅಂತ.
ಹ್ಞೂ.
ಬಂದರಿ ಭಕ್ತರಿಗೆ ಇಟ್ಕೋತೀವಿ ರೀ ಇಲ್ಲೇ. ಎಂಟೆಂಟು ದಿನ ಆರಾಮ ಮಾಡಿ ಕಳಿಸ್ತಾರೆ. ಗಾಳಿ ಆದವ್ರಿಗೆ ಎಲ್ಲ ರೀತಿ ಇದು ಮುತ್ಯಾರು ಪರಿಹಾರ ಮಾಡ್ತಾರೆ ಮಂದಿಗೆ.
ಹ್ಞೂ. ಹ್ಞೂ.
ಜನಕ್ಕೆ ಬಂದವ್ರಿಗೆ ಇಟ್ಕೋತೀರಿ ಎಂಟೆಂಟು ದಿನ ಇಲ್ಲಿ, ಆರಾಮ ಮಾಡಿ ಕಳಿಸ್ತಾರೆ ಮುತ್ಯಾರು. ಆಯ್ತು, ನಾವು ಹಾಂ ಆರಾಮ ಆಗತ್ಕ ಇಲ್ಲೇ ಇಟ್ಕೋತೀವಿ ಜ.
ಆರಾಮಾಗತನ ಅವ್ರಿಗಿಲ್ಲ ಇಟ್ಟು. ಹ್ಞೂ.
ನಾ ಇಲ್ಲಿ ಮುತ್ಯಾರ ಬಳಿ ಬಂದೀನಿ ರೀ. ನಮ್ಮ ಮನ್ಯಾಗ ಹಿಂಗೆ ಪ್ರಾಬ್ಲಮ್ ಐತ್ರಿ, ಆರಾಮಿದ್ದಿಲ್ಲ.
ಹ್ಞೂ.
ಅವಾಗ ನಾನು ಎದೆ ನೋವಿತ್ತು, ಅವಾಗ ಇಲ್ಲಿ ಬಂದು ತೋರ್ಸೀನಿ, ಕಮ್ಮಿ ಆಗೈತೆ ರೀ. ಮತ್ತು ನಮ್ಮ ಮಮ್ಮಿಯವ್ರು ಒಂದು ಸಲ ನಾ ಗಾಡಿ ಮ್ಯಾಲಿಂದ ಬಿದ್ದಿದ್ದೆ, ಅದು ಭೀ ಮೊಳ್ಕಾಲು ಬ್ಯಾನೆ ಇತ್ತು, ಅದು ಭೀ ತೋರ್ಸೀನಿ ರೀ, ಅದು ಭೀ ಕಮ್ಮಿ ಆಗೈತೆ ರೀ.
ಹ್ಞೂ.
ನಮ್ಮ ಮನ್ಯಾಗ ಏನು ಪ್ರಾಬ್ಲಮ್ ಇದ್ರು ಭೀ ಈ ಕಡೆ ಬಂದು ತೋರ್ಸಿದ್ದು ನಾವು. ಈ ಮುತ್ಯಾರ ಕರ್ದು ನಮ್ಗೆ ಕಮ್ಮಿ ಆಗೈತೆ ರೀ.
ಹ್ಞೂ.
ಮ ಮುತ್ಯಾರು ನಮ್ಮ ಔಷಧಿ ಕೊಟ್ಟಾರೆ ರೀ, ಮತ್ತು ನಿಂಬಿಕಾಯಿ ಕೊಟ್ಟಾರೆ ರೀ.
ಏನು ಏನು ಕೊಟ್ರು ಮುತ್ಯಾರ ನಿಮ್ಗೆ ಕಮ್ಮ? ಹ್ಞೂ.
ಹಾಂ, ಎಲ್ಲ ಕೊಟ್ಮೇಲೆ ಕಮ್ಮಿ ಆಗ್ಯದ ರೀ ನಮಗೆ.
ಹ್ಞೂ.
ಅಲ್ಲಿ ಹಳೆ ಮನೆ ಇರೋ ಟೈಮಿಗೆ ಹೋಗಿದ್ದಾರೆ ನಾವು, ಕಿರಾಯಿ ಇದ್ರು ಮುತ್ಯಾರು, ಅಲ್ಲಿ ಹೋಗಿದ್ದೆವು, ಅಲ್ಲಿ ಭೀ ತೋರ್ಸೀವಿ ರೀ, ಅಲ್ಲಿ ಭೀ ಕಮ್ಮಿ ಆಗ್ಯದ ರೀ.
ಹ್ಞೂ. ಹ್ಞೂ.
ಎಲ್ಲ ಚಲೋ ಆತು ರೀ ಇಲ್ಲಿ.
ಎಷ್ಟು ವರ್ಷಲೆ ಹೋಲತ್ತೀರಿ?
ಇಲ್ಲಿ ರೀ ಬಂದು ಎರಡು ಮೂರು ನಾಲ್ಕು ಐದು ವರ್ಷ ಆಯ್ತು ರೀ ನಾವು ಬಂದಿದ್ದು. ಎಲ್ಲ ಆರಾಮ ಆಲತ್ತಾರ ನಮಗೆ.
ಹ್ಞೂ. ಹ್ಞೂ.
ಈ ಮುತ್ಯಾರ ಕರ್ದು ಆರಾಮ ರೀ. ಏನು ಭೀ ಪ್ರಾಬ್ಲಮ್ ಇದ್ರೆ ಫೋನ್ನಾಗ ಮಾತಾಡ್ರಿ ಭೀ ಮುತ್ಯಾರ ಔಷಧ ಕೊಡ್ತಾರೆ ರೀ, ಎಲ್ಲ ಓಕೆ ಆಗ್ತದೆ ರೀ.
ಹ್ಞೂ. ಏನು ನಿಮಗೆ ಚಾರ್ಜ್ ಮಾಡ್ತಾರೆ ಮುತ್ಯಾರು?
ಮುತ್ಯಾರ ನಂಬಲ್ಲಿ ಏನು ಚಾರ್ಜ್ ತೊಗೊಳ್ರಿ, ಸುಳ್ಳು ಯಾಕೆ ಆಡಮ್ ರೀ.
ಹ್ಞೂ. ಹ್ಞೂ.
ನಮ್ಮ ಬತ್ತಲಿ ನಾವು ಎಷ್ಟು ಕೊಡ್ತೀವಿ ಅಷ್ಟೇ ತೊಗೋತಾರೆ ರೀ, ಎಷ್ಟು ಏನಿಲ್ಲ ರೀ ಪಾಪ ಅವ್ರು.
ಓಕೆ, ಮತ್ತು ತಮ್ಮ ಹೆಸರು?
ಶಾಣಮ್ಮ.
ಏನು ಮಾಡ್ತೀರಿ ತಾವು ಈ ಮಠದಲ್ಲಿ?
ನಾವು ಪ್ರಸಾದ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ. ಎಷ್ಟು ಮಂದಿ ಭಕ್ತರು ಬಂದಾರ ಅಷ್ಟು ಮಂದಿಗೆ ನೀವೇ ಮಾಡಿ?
ಹಾಂ, ಅಷ್ಟು ಮಂದಿಗೆ ಮಾಡ್ಕೊಂಡು
ಹ್ಞೂ. ಏನು ಬೇಸರ ಅದ ಅನ್ಸಲ್ಲ ನಿಮಗೆ?
ಇಲ್ಲ ರೀ, ಏನು ಭೀ ಅನ್ಸಲ್ಲ.
ಹಾಂ.
ಭಕ್ತರದೇ ಮಾಡಿದ್ರೆ ಚಲೋ ಅಲ್ರಿ ನಮ್ಗೆ ಭೀ. ನಾವು ಭೀ ಇರ್ಬೋದೇವ್ರಿ, ಸೇವೆ ಮಾಡೋದೇ ಚಲೋ ಅದ ಅಂತ ಮಾಡಕತ್ತೀವಿ.
ಎಷ್ಟು ಮಂದಿ ಪ್ರಸಾದ ಮಾಡ್ತಾರೆ ರೀ ಡೈಲಿ?
ಒಂದು ಐವತ್ತು ನೂರು ದೋನ್ಶೆ ಎಷ್ಟು ಬಂದಷ್ಟು ಮಾಡ್ತೀವಿ ರೀ, ಹಾಗೇನಿಲ್ಲ.
ಸಮಸ್ಯೆನ ಕೊಡ್ರಿ.
ಅಮಾವಾಸ್ಯೆ ದಿನ ಒಂದು ಐದುನೂರು ಆರುನೂರು ಮಂದಿ ಪಬ್ಲಿಕ್ ಇದ್ದವ್ರಿಗೂ ಅಷ್ಟು ಅನ್ನ ಪ್ರಸಾದ ಇರ್ತದೆ ರೀ ಅಲ್ಲಿ.
ಮೇಂಟೈನ್ ಮಾಡ್ತೇವೆ.
ಹ್ಞೂ.
ಹ್ಞೂ.
ಕಲಾವತಿ ರೀ.
ಹಾಂ, ಈ ಮಠಕ್ಕೆ ಬರ್ಲತ್ತ ಎಷ್ಟು ದಿನ ಆಯ್ತು ರೀ?
ಬರ ಭಾಳ ದಿವಸ ಆಯ್ತು ರೀ, ಒಂದು ವರ್ಷ ಮ್ಯಾಲೆ ಆಯ್ತು ರೀ. ಎಲ್ಲ ನಮ್ಗೆ ಒಳ್ಳೆಯದೇ ಆಗ್ಯದ ರೀ.
ಹ್ಞೂ. ಹ್ಞೂ. ಹ್ಞೂ.
ಅವ್ರು ನಮ್ಮ ಮೊಮ್ಮಗನಿಗೆ ಭಾಳ ಆರಾಮ ಇದ್ದಿದ್ದಿಲ್ಲ ರೀ, ಇಲ್ಲೇ ಬಂದಿಂದೆ ಒಳ್ಳೇದಾಗ್ಯದ ರೀ. ನಾವು ಹಾಗೆ ಬರ್ಲಕತ್ತೀವಿ ರೀ ಈಗ.
ಹ್ಞೂ. ಹಾಂ, ಪ್ರತಿ ಅಮಾವಾಸ್ಯೆಗೆ ಬರ್ತೀರಾ ದಿನ?
ಹ್ಞೂ ಹಾಂ ಬ ಇಲ್ಲ ರೀ, ಯಾವಾಗ ನೆನ್ಪಾಗನ ಬರ್ತೀವಿ ರೀ.
ಹಾಂ.
ಅಮಾವಾಸ್ಯೆ ಹುಣ್ಮೆ ಏನಂತಿಲ್ಲ ರೀ, ಯಾವಾಗ ನೆನ್ಪಾಗನ ಬಂದು ಬಿಡ್ತೀವಿ ರೀ.
ಹಾಂ. ಅಪ್ಪವ್ರ ಆಶೀರ್ವಾದ ಎಲ್ಲ. ಹಾಂ.
ಹ್ಞೂ ರೀ, ಎಲ್ಲ ಇದಾಗ್ಯದ ರೀ.
ಹಾಂ.
ಹಾಂ.
ವೀರಭದ್ರೇಶ್ವರ ಪ್ರಚಾರ ಸಮಿತಿ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀವಿ ಸ್ಟೇಟದ್ದು. ಆಮ್ಯಾಗ ವೀರಭದ್ರೇಶ್ವರ ತೇರು ಕಮಿಟಿ ಸದಸ್ಯರು ಅದೀವಿ, ರಾಯಚೋಟಿ ವೀರಭದ್ರೇಶ್ವರ ತೇರು ಕಮಿಟಿದು. ಆಮ್ಯಾಗ ಅಜ್ಜಾರ ಹತ್ರ ಬರಾಕತ್ತಿ ನಾವು ಒಂದು ಎಂಟು ಹತ್ತು ವರ್ಷ ಆಯ್ತು ಈಗ. ಅವ್ರು ಮೊದಲಿಂದ ಇಲ್ಲಿ ನೋಡಾಕತ್ತಿದ್ವಿ, ಭಯಂಕರ ಇವ್ರದ್ದು ವಿಜೃಂಭಣೆಯಿಂದ ಜಾತ್ರೆಗಳ್ನ ಆಚರಿಸ್ತಾರೆ. ಆಮ್ಯಾಗ ರಾಯಚೋಟಿಗೂ ವರ್ಷದಾಗ ಎರಡು ಸಲ ಬರ್ತಿರ್ತಾರೆ ಅವರು. ಎಲ್ಲ ಕೆಲಸಗಳನ್ನು ಇಲ್ಲಿ ಭಕ್ತರು ಎಲ್ಲ ಬಂದು ಬಂದು ಇಲ್ಲಿ ದಿನ ಏನಿಲ್ಲ ಅಂದರೂ ನೂರ ಐವತ್ತರಿಂದ ಎರಡುನೂರು ಜನ ಪ್ರಸಾದ ವ್ಯವಸ್ಥೆ ಇರ್ತೈತಿ. ಅವ್ರದ್ದೆಲ್ಲ ಕೆಲಸಗಳು ಏನಿದಾವು ಇಲ್ಲಿ ನಡ್ಕೊಳ್ಳೋದು ನಡ್ಕೊತಾರೆ ಎಲ್ಲ ಪ ಎಲ್ಲ ನಡ್ಕೊಂಡಿದ್ದು ಎಲ್ಲ ಅವ್ರ ಕಾರ್ಯಗಳು ಎಲ್ಲ ರೂಪ ಅವ್ರ ಕಾರ್ಯರೂಪದಾಗ ಬರಾಕತ್ತಾವು. ಹಿಂಗಾಗಿ ಜನ ದಿನಕ್ಕೆ ದಿನ ಹೆಚ್ಚಾಗಕತ್ತಾರೆ, ಎಲ್ಲ ಒಳ್ಳೇದು ನಡ್ದೈತಿ. ಆಮ್ಯಾಗ ಈ ಸಲ ಮಾತ್ರ ಜಾತ್ರೆಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇಪ್ಪತ್ತೈದು ಸಾವಿರ ಜನ ಕೂಡಿದ್ರು. ಮುಂದಿನ ವರ್ಷ ಇದೇ ರೀತಿ ಇನ್ನು ವಿಜೃಂಭಣೆಯಿಂದ ಜರುಗ್ತೈತಿ ಅಂತೇಳಿ ನಮ್ಮ ಆಸೆ ಐತಿ.